ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 158ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದಾರೆ ಬನ್ನಿ ಕೇಳೋಣ. ಕ್ರಮವೊಂದು ಲಕ್ಷ್ಯ ಒಂದುಂಟೇನು ಸೃಷ್ಟಿಯಲ್ಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು? ಕ್ರಮವೂ ಒಂದು ಲಕ್ಷ್ಯವೂ ಒಂದು ಉಂಟೇನು ಸೃಷ್ಟಿಯಲ್ಲಿ, ಭ್ರಮಿಪುದು ಏನು ಆಗಾಗ ಕರ್ತೃವಿನ ಮನಸ್ಸು? ಮಮತೆಯುಳ್ಳವನಾತನಾದೊಡೀ ಜೀವಿಗಳು ಶ್ರಮ ಪಡುವುವೇಕಿಂತು ಮಂಕುತಿಮ್ಮ. ಮಮತೆ ಉಳ್ಳವನು ಆತನು ಆದೊಡೆ ಈ ಜೀವಿಗಳು ಶ್ರಮ ಪಡುವುವು ಏಕಿಂತು ಮಂಕುತಿಮ್ಮ. ಕ್ರಮ ಅಂದ್ರೆ ರೀತಿ, ಲಕ್ಷ್ಯ ಅಂದ್ರೆ ಗುರಿ, ಭ್ರಮಿಪುದು ಅಂದ್ರೆ ವಿಕಾರಗೊಳ್ಳುವುದು, ಕರ್ತೃ ಅಂದ್ರೆ ಸೃಷ್ಟಿಕರ್ತ, ಆದೊಡೆ ಅಂದ್ರೆ ಆದರೆ, ಶ್ರಮ ಅಂದ್ರೆ ಕಷ್ಟ. ಈ ಪರಮಾತ್ಮನ ಸೃಷ್ಟಿಯಲ್ಲಿ ಒಂದು ಕ್ರಮ, ಒಂದು ಗುರಿ ಏನಾದರೂ ಇದೆಯಾ? ಈ ನರಮನುಷ್ಯನ ಮನಸ್ಸಿನ ರೀತಿಯಲ್ಲಿ ಈ ಸೃಷ್ಟಿಕರ್ತನ ಮನಸ್ಸು ಕೂಡ ಆವಾಗ ಆವಾಗ ಎಲ್ಲೆಲ್ಲೋ ಹರಿದಾಡ್ತಾ ಇರುತ್ತದೋ ಹೇಗೆ? ತಾನೇ ಸೃಷ್ಟಿ ಮಾಡಿದ ಜೀವಿಗಳ ಮೇಲೆ ಈ ಸೃಷ್ಟಿಕರ್ತನಿಗೆ ನಿಜವಾಗ್ಲೂ ಮಮತೆ ಮಮಕಾರಗಳು ಇರುವುದೇ ಆದಲ್ಲಿ ಈ ಜೀವಿಗಳು ಯಾತಕ್ಕಾಗಿ ಈ ರೀತಿಯ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇದ್ದಾವೆ ಎನ್ನುವಂತ ಇತ್ಯಾದಿ ಪ್ರಶ್ನೆಗಳು ಮಾನ್ಯ ಗುಂಡಪ್ಪನವರು ತಮಗೆ ತಾವೇ ಪ್ರಶ್ನಿಸಿಕೊಳ್ತಾ, ಹಾಗೆಯೇ ನಮ್ಗೆಲ್ರಿಗೂ ಕೂಡ ಈ ಕುರಿತ ಚಿಂತನೆಯನ್ನ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಸ್ನೇಹಿತರೆ. ನಿಜ, ಈ ಪ್ರಕೃತಿಯಲ್ಲಿ ನಡೆಯುವ ಪ್ರತಿಯೊಂದು ಕ್ರಿಯೆಗಳಿಗೆ ಕ್ರಮ ಉಂಟು. ಭೂಮಿ ಕ್ರಮಬದ್ಧವಾಗಿ ಒಂದು ಲೆಕ್ಕಾಚಾರದಲ್ಲೇ ಸುತ್ತೋದ್ರಿಂದ ಹಗಲು ರಾತ್ರಿಗಳು ಆಗ್ತವೆ, ಋತುಮಾನಗಳು, ಬಿಸಿಲು, ಚಳಿ, ಮಳೆ, ಗಾಳಿ ಎಲ್ಲವೂ ಕಾಲ ಕಾಲಕ್ಕೆ ಆಗ್ತದೆ. ಮನುಷ್ಯನ ದಿನಚರಿಯೂ ಹೀಗೆ ಕ್ರಮಬದ್ಧವಾಗಿ ಸಾಗ್ತಾ ಇರುತ್ತೆ. ಆದರೂ ಕೆಲವೊಮ್ಮೆ ಆಕಸ್ಮಿಕವಾಗಿ ನಡೆಯುವ ಅನಾಹುತಗಳು, ಪ್ರಕೃತಿ ವಿಕೋಪಗಳು ಮನುಷ್ಯನಿಗೆ ಮತ್ತು ಈ ಜೀವರಾಶಿಗಳಿಗೆ ಮಾರಕವಾಗುವ ನೈಸರ್ಗಿಕ ವಿದ್ಯಮಾನಗಳು ಸಂಭವಿಸಿದಾಗ ಈ ಸೃಷ್ಟಿಕರ್ತನ ಸೃಷ್ಟಿಗೆ ಒಂದು ಕ್ರಮ ಅನ್ನೋದಿಲ್ವಾ, ಗುರಿ ಅನ್ನೋದಿಲ್ವಾ? ಯಾಕೆ ಹೀಗೆ? ಮನುಷ್ಯನಂತೆ ಈ ಭಗವಂತನ ಮನಸ್ಸು ಚಂಚಲವ?
ತಾನೇ ಸೃಷ್ಟಿ ಮಾಡಿದ ಈ ಜೀವರಾಶಿಗಳ ಮೇಲೆ ಈ ಭಗವಂತನಿಗೆ ಸ್ವಲ್ಪನಾದರೂ ಪ್ರೀತಿ ಕರುಣೆ ಅನ್ನೋದು ಇಲ್ವಾ? ಇದೆ ಅನ್ನೋದಾದ್ರೆ ಯಾಕೆ ಈ ಅಸಮಾನತೆ? ಈ ಜಗತ್ತಿನ ಜೀವರಾಶಿಗಳಿಗೆ ಇಷ್ಟು ಕಡು ಕಷ್ಟ ಯಾಕಪ್ಪ ಎನ್ನುವಂಥ ಪ್ರಶ್ನೆಗಳನ್ನ ತಮಗೆ ತಾವೇ ಪ್ರಶ್ನಿಸಿಕೊಂಡು ಚಿಂತಿಸುವ ಮಾನ್ಯ ಗುಂಡಪ್ಪನವರ ಅಂತಃಕರಣಕ್ಕೆ ಹೃದಯ ತುಂಬಿ ಬರುತ್ತೆ ಸ್ನೇಹಿತರೆ. ಮಾನ್ಯ ಗುಂಡಪ್ಪನವರ ಜೀವಪರ ಕಾಳಜಿಗೆ ಅನಂತ ನಮನಗಳನ್ನ ಸಲ್ಲಿಸ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಕ್ರಮವೊಂದು ಲಕ್ಷ್ಯವೊಂದು ಉಂಟೇನು ಸೃಷ್ಟಿಯಲಿ? ಕ್ರಮವೊಂದು ಲಕ್ಷ್ಯವೊಂದು ಉಂಟೇನು ಸೃಷ್ಟಿಯಲಿ? ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು? ಭ್ರಮಿಪುದು ಏನು ಆಗಾಗ ಕರ್ತೃವಿನ ಮನಸ್ಸು? ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು? ಮಮತೆಯುಳ್ಳವನಾತನಾದೊಡೆ ಈ ಜೀವಿಗಳು ಶ್ರಮ ಪಡುವುವೇಕಿಂತು? ಮಮತೆಯುಳ್ಳವನಾತನಾದೊಡೆ ಈ ಜೀವಿಗಳು ಶ್ರಮ ಪಡುವುವೇಕಿಂತು? ಮಂಕುತಿಮ್ಮ ಶ್ರಮ ಪಡುವುವೇಕಿಂತು? ಮಂಕುತಿಮ್ಮ ಶ್ರಮ ಪಡುವುವೇಕಿಂತು? ಮಂಕುತಿಮ್ಮ ಶ್ರಮ ಪಡುವುವೇಕಿಂತು?
ಧನ್ಯವಾದಗಳು. ನಮಸ್ಕಾರ.